ಏ ಒಂದು ಒಂದು ಏನಾಯ್ತು ನಿಂಗ? ಯಾಕೆ ಹಿಂಗೆ ವ್ಯಾ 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 ಅಂತಿದಿ? ಏನಾಯ್ತು ನಿಂಗ? ಅಯ್ಯೋ ನಮ್ಮ ಅವ್ವ ತಾಯಿ ಈಟೊಂದು ಕಕ್ಕಂತಿದ್ದಿಲ್ಲ, ಏನೈತೆ?
ಅಯ್ಯೋ ರೀ ಭಾಳ ಸುಸ್ತೈತೈತೆ ಕಣ. ನೆನೆ ತಾನೆ ನೀನು ಗೋಬಿ ಮಂಚೂರಿ ತಂದು ಕೊಟ್ಬಿಟ್ಟಿದ್ದ. ಸುಸ್ತು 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 ಸಂಕಟತ್ತಂಗ ಐತೈತಿ. ನನ್ನ ಕೈಯಾಗ ಆಗ್ತಾನ ಇಲ್ರಿ.
ನಾ ತಂದ್ಕೊಟ್ಟಿದ್ನ ನೀನಾ ಬಸ್ರಿ ಬೈಕ ನನ್ಗೆ ಬಸ್ರಿ ಬೈಕ ಬಸ್ರಿ ಬೈಕ ಅಂದ್ಬಿಟ್ಟು ಏನು ಒಳ್ಳೆ ಎಮ್ಮೆ ತಿಂದಂಗೆ ತಿಂತಿ. ಇವಾಗ ನೋಡಿದ್ರೆ ನಾ ತಂದ್ಕೊಟ್ಟಿದ್ದೀನಿ ಬಿಟ್ಟಿನಿ ಅಂತೀಯಲ್ಲೇ. ಏ ನಾನು ತಂದ್ಕೊಟ್ಟಿಲ್ಲ ತಕ್ಕ, ನೀನ ತಿಂದಿರೋದು. ಹ್ಞೂ ತನ್ ತಿಂದಂಗೆ ತಿನ್ಬಿಟ್ಟು ನಮ್ಮ ಮ್ಯಾಗೆ ತಕ್ತಾಳ.
ಏನ್ ನೃತ್ಯ ನೃತ್ಯ ಬಾರೆ ಹೊರಕ, ನಿನ್ನಿಂದಾಗಿ ನಾನು ಅಲ್ಲೆಲ್ಲ ಅನ್ಸ್ಕೊಬೇಕು, ಬಾ ಹೊರಕ. ಓ ನಂದು ಇದ್ರಾಗ ಬಕ್ನದಾಗ ಇದ್ದಿತ್ತಲ್ಲ ಬ್ಯಾಗಾಗ, ಎಲ್ಲೇ ಅದು? ಬಾರೆ ಹೊರಕ.
ನಮ್ಮ ಅಣ್ಣ ಬೇಡ ಅಂತ ಮಂದಿ ತಕ್ಕ ಹೋದವಳು ನೀನು. ಎದಕ್ಕೆ ಬಂದಿ ನಮ್ಮ ಮಟ್ಟಿ ತಕ್ಕ? ನೀನು ಯಾರು ಬಾ ಅಂದವ್ರು? ನಾವೇನಾರು ಹೇಳಿವೇನ ನಮ್ಮ ಮಟ್ಟಿ ತಕ್ಕ ಬಾ ಅಂತೇಳಿ? ನೀನು ಯಾಕೆ ಬಂದಿ ಅದನ್ನ ಹೇಳು. ಹ್ಞೂ ನಿನ್ನ ಬಾಗಿ ಅಂತ ನಾವು ಬರ್ಕೊಂಡಿಲ್ಲ, ಎದಕ್ಕೆ ಬಂದಿ? ನಿನ್ನ ಯಾರು ಬಾ ಅಂದವಳು? ಬಂದವರಿಗೆ ಶುಂಕಿಲ್ಲ ಅನ್ಕೊಂಡು ಹೋಗ್ತಾ ಇರ್ಬೇಕು, ಎದಕ್ಕೆ ಬಂದಿ ನೀನು?
ಏ ನಾನೇ ನಿನ್ನ ಕೂಗಕ್ ಬಂದಿಲ್ಲ, ನಿನ್ ಜೊತೆ ಮಾತಾಡಕ್ ಬಂದಿಲ್ಲ. ಹಾ ನಂದು ಬ್ಯಾಗಾಗ ನೆಕ್ಲೆಸ್ ಇತ್ತು, ಹಾ ನಮ್ಮ ಅಜ್ಜಿ ಕೊಡ್ಸಿದ್ದು, ಅದು ಕಾಣ್ತಾನೆ ಇಲ್ಲ. ಅದಕ್ಕೆ ಎಲ್ಲೋಯ್ತು ಏನು ಅಂತ ಕೇಳು ಮಾಡ್ಕೊಂಬಂದಿ, ಆದ್ರ ಅವಳು ಕಾಣ್ತಾನೆ ಇಲ್ವಲ್ಲ, ಎಲ್ಲೋದ್ಲಾಕಿ?
ಎದಕ್ ಒಯ್ಕಂತಿ? ನಾವಿಲ್ಲ ನಿಂತೀವಿ ತಿರ್ಗೋ. ಹಾ ಗಂಡ ಹೆಂಡ್ತಿ ಇಲ್ಲೇ ಕ- ನಿಂತೀವಿ. ಅದೇನ್ ಬೊಗಳು ಈ ಕಡೆ ತಿರ್ಕೊಂಡು ಎದಕ್ ಬಂದಿ ಎಟ್ಟಿ ತಕ? ನಿನ್ನ ಯಾರು ಬಾ ಅಂದ್ರು ನಮ್ಮ ಮನೆ ತಕ? ನಿನ್ನ ಎದಕ್ ಬಂದಿ ಅಂತ ಕೇಳ್ತಿರೋದು.
ಏ ನನ್ ಬ್ಯಾಗಾಗ ನೆಕ್ಲೆಸ್ ಇತ್ತಲ್ಲ ಎಲ್ಲೆ? ನಮ್ಮ ಅಜ್ಜಿ ಮಾಡಿಸ್ಕೊಟ್ಟಿದ್ ನೆಕ್ಲೆಸ್ ಇತ್ತಲ್ಲ ಎಲ್ಲೆ? ಹಂಗ ಎಲ್ಲೋಯ್ತು ಏನು ಹೇಳ್ಬಿಟ್ರೆ ನಂಗೆ ಚೆನ್ನಾಗಿರ್ತಾವ. ಹ್ಞೂ ಅಂತದಿಂದಾಗ ನಮ್ಮ ಅಜ್ಜಿ ಮಾಡಿಸ್ಕೊಟ್ಟಿದ್ದು, ನಾನು ಹಳೆ ಕಾಲದ ಅಂದ್ಬಿಟ್ಟು ಹಂಗ ಇಟ್ಕೊಂಡಿದ್ದಿ. ನನ್ ಬ್ಯಾಗಾಗಿದ್ದದ್ದು ಎದಕ್ಕೆ ಎತ್ಕೊಂಡಿ ನೀನು? ಎದಕ್ಕೆ ಎತ್ಕೊಂಡಿ ನೀನು? ನನ್ ನೆಕ್ಲೆಸ್ ಕೊಟ್ಬಿಟ್ರೆ ಸರಿ ಕಣೆ ನೃತ್ಯ.
ಇನ್ನೊಂದ್ ಕಿತ ನನ್ ಬ್ಯಾಗಾಗ ಪಾಗಾಗ ಇತ್ತು ಅಂದ್ರ ಒದ್ದ ಕಳ್ಸ್ಬಿಡ್ತೀನಿ ಇಲ್ಲಿಂದ ಹೊರಕ. ಏನ್ ಮಾಡಿದೆ ಏನ್ ಬಿಟ್ಟಿದೆ ನೃತ್ಯನ ಜೊತೆಗೆಲ್ಲಾನು ಹೇಳೋಳ. ಇಷ್ಟು ನಾಟಕ ಒಳ್ಳೇದಲ್ಲ. ಓ ಏನ್ ಗೊತ್ತಿಲ್ಲ ಅಂತ ತಿಳ್ಕೊಂಬೇಡ. ನಮ್ಮವ್ವ ಬರ್ತಾಳ, ನಮ್ಮವ್ವ ಮಾರಿ ಹಬ್ಬ ಕಾಣಿಸ್ತಾಳ ಇರು, ನಿಮ್ಮ ಮಟ್ಟಿ ತಕ್ ಬರ್ತಾಳ, ಎಳ್ಕೊಂಡ್ ಹೋಯ್ತಾಳ, ಸುಮ್ನೆ ನಿಂತ್ಕ ಇಲ್ಲಿ.
ಆ ಆ ಅತ್ತಿಯವರ ಆ ಅತ್ತಿಯವರು ನನ್ನ ಕರ್ಕೊಂಡು ಹೋಗ್ತಾರ, ಎಳ್ಕೊಂಡು ಹೋಗುವಂತ ತಪ್ಪು ನಾನೇನ್ ಮಾಡೀನಿ? ನಾನೇನು ತಪ್ಪು ಮಾಡಿಲ್ಲ. ಹ್ಞೂ ಮಾಡಿದ್ರೆ ಬೇಕಾದ್ರೆ ಎಳ್ಕೊಂಡು ಹೋಗ್ಲಿ. ನೇನು ತಪ್ಪು ಮಾಡಿಲ್ಲ ಅಂದ್ಮೇಲೆ ಎದಕ್ಕೆ ಎಳ್ಕೊಂಡು ಹೋಗ್ತಾನೆ? ನಾನೇನು ಮಾಡಿಲ್ಲಪ್ಪ, ನೀನೇ ನಿಂಗಾಡ್ತಿ. ನಾನೇನು ಮಾಡಿಲ್ಲ ಅಂದ್ರೆ ಮಾಡಿಲ್ಲ. ಏನಂತ್ಲ ಮಗ್ಳ ಮಗ? ಹಾ ನಮ್ಮ ತಕ್ಕ ಗಾಳಿ ಬೀಸ್ಬಿಟ್ಟೈತಿ ಇದ್ರದ್ದು. ಎದಕ್ ಬಂದೈತು? ಮಂದಿ ಮನೆಯಾಗ ಹೋಗಿದ್ದು ಏನ್ ಅನ್ಕೊಂಡ್ ಬಂದೈತಿ? ಅಲ್ರಿ ಅತ್ತಿಯವ್ರ, ನಿಮ್ ನೆಕ್ಲೆಸ್ ಸಿಕ್ತಾ? ಆ ಇಷ್ಟ್ ಚೆನ್ನಾಗೈತಿ, ಸಿಕ್ತಾ ನಿಮ್ ನೆಕ್ಲೆಸ್? ಎಲ್ಲೋಗಿತ್ತು? ನೆಕ್ಲೆಸ್ ಹಾಕೊಂಡ್ಬಿಟ್ಟಿರಾ? ನಾನು ಇವತ್ತ ನೋಡ್ತಿರೋದು, ಸಿಕ್ತಾ ನಿಮ್ ನೆಕ್ಲೆಸ್ ನೆಕ್ಲೆಸ್?
ಅಲ್ಲ ಹೌದಲ್ವ, ಒಂದು ನಾವು ಅವನ್ ತೆಗಿರೋ ನೆಕ್ಲೆಸ್ ನೋಡೇ ಇಲ್ಲ. ಅವ್ವ ಕಳವಾಗೈತಿ ಅಂದ್ಲು, ಆಮ್ಯಾಗ ಕರ್ಪೂರ ಚುಚ್ತೀನಿ ಅಂದ್ಲು, ಅದಾದ್ಮ್ಯಾಗ ನಾವು ನೋಡೇ ಇಲ್ಲ. ಅವನ್ ಕೊರಳಾಗ ನೆಕ್ಲೆಸ್ ಐತಿ. ಹಾ ಏನು ಹೇಳ್ತಾವಳ ಇವಳು? ಅವೊಂದಂಗ ನೆಕ್ಲೆಸ್ ತೀರ್ಸೋಗಿಲ್ವೇನೆ?
ನನಗೂ ಅದೇ ಗೊತ್ತಾಗತ್ತಿಲ್ಲ ಕಣಪ್ಪ. ನಿಮ್ಮ ಅವ್ವನ ಕೊಳ್ಳಂಗೆ ನೆಕ್ಲೆಸ್ ಹಂಗ ಐತಿ, ಹಂಗಾರ ಯಾರು ಕತ್ಕೊಂಡೋಗಿಲ್ಲ ಏನು? ನಿಮ್ಮ ಅವ್ವನ ಸುಳ್ಳು ಹೇಳೋದು ಇಡ್ತೀರ ನಮ್ಗೆ? ನೆಕ್ಲೆಸ್ ಹಂಗ ಐತಲ್ಲ, ಮತ್ತೆ ನಾವ ಯಾಮಾರ್ಕೊಂಡಿವಿ ನೋಡ. ಹ್ಞೂ ಅವ್ರ ಕೊಳ್ಳಾಗ ನೆಕ್ಲೆಸ್ ಹಂಗ ಐತಿ, ಸುಳ್ಳು ಹೇಳಿರ್ಬೋದನ್ನೋ ಕಣ್ರಿ ನಮ್ಮ ಜೊತೆಕ.
ಅಯ್ಯೋ ನನ್ನ ನೆಕ್ಲೆಸ್ ಯಾಕೆ ತೀರ್ಸೋಗುತ್ತಾ? ಅವತ್ತು ತೀರ್ಸೋಗಿತ್ತಲ್ಲ, ಇಲ್ಲೇ ಮೊನ್ನೆ ಚಪ್ಪಲಿ ಕೆಳಗ ಬಿದ್ದಿತ್ತು. ಹಾ ನಾನು ಅವತ್ತ ಎತ್ತಿ ಇಟ್ಕೊಂಡಿದ್ದಿ, ಅದಕ್ಕೆ ನಾನು ಯಾರನ್ನು ಕರ್ಪೂರ ಕರ್ಕೊಂಡು ಹೋಗಿದ್ದಿಲ್ಲ. ಅವ್ವ ಇಲ್ಲ ಬಿದ್ದಿತ್ತಲ್ಲ ನನ್ನ ನೆಕ್ಲೆಸ್, ಅವಾಗ ನಾನು ಎತ್ಕೊಂಡಲ್ಲ, ಬಂದು ಹುಡುಕ್ದೆ, ನಮ್ಮ ಆಯಪ್ಪ ನಾವು ಇಬ್ರು ಬಂದು ಹುಡುಕ್ತೋ ಸಿಕ್ತು, ಅದಕ್ಕೆ ಹಾಕೊಂಡಿ. ನನ್ನ ನೆಕ್ಲೆಸ್ ಸಿಕ್ಕತ್ಕ ನಿನ್ಗೆ ಕುರಿ ಗೊತ್ತೈತಿ, ಅದು ನಿಮ್ ಕೈಯಾಗ ಸಿಕ್ಕಿಲ್ಲ, ಯಾರೋ ತಂದು ಕೊಟ್ಟಾರ ನನಗೆ ಗೊತ್ತೈತಿ. ಹಾ, ಸುಳ್ಳು ಹೇಳ್ಬೇಡ್ರಿ ಕರತ, ತೀಟ ಹೇಳಿ ತೀಟ ಹೇಳಿ. ಅದೆಲ್ಲಿಂದ ಬತ್ತು ನಿಮ್ಗೆ ನೆಕ್ಲೆಸ್ ಕೊರ್ಲಾಕ? ಆ, ಅದು ಎಲ್ಲಿಂದ ಬತ್ತು? ನಾಟಕ ಮಾಡ್ತೀನಿ ನಾಟಕ ಮಾಡ್ತೀನಿ ನನ್ನ ಹತ್ರ. ಹಾ, ನಂದ ನೆಕ್ಲೆಸ್ ನನ್ನ ಹತ್ರನ ಐತಿ ಅಂದ್ಮ್ಯಾಗ ನೀನೇನ್ ಕೇಳೋದು, ಮುಚ್ಕೊಂಡು ಹೋಗ್ತಿರ್ಬೇಕು. ನನ್ ನೆಕ್ಲೆಸ್ ನನ್ನ ಹತ್ರ ಐತಿ ತಾನೆ, ನೀನೇನು ತಿರುಗಿಸಿ ಮುರುಗಿಸಿ ಕೊಂದ ಪ್ರಶ್ನೆ ಮಾಡಕ್ ಹೋತಿ? ನನ್ ನೆಕ್ಲೆಸ್ ನನ್ ಕೊರಳಾಗ ಐತಿ, ಸುಮ್ಕ ಬಾಯಿ ಮುಚ್ಕೊಂಡು ಹೋಗ್ಬೇಕು. ಎಲ್ ಸಿಕ್ತು ಎಲ್ ಬಿಡ್ತು ಏನು ಕತೆ ಪುರಾಣ ನಿನ್ಗೆಲ್ಲ ಎದಕ್ ಬೇಕು? ಹಾ, ಎದಕ್ ಬೇಕು? ನನ್ಗೆಲ್ಲ ಸಿಕ್ತು ಅಂತ ಹೇಳಕತ್ತಿಲ್ಲ. ನಾನು ಅವತ್ತು ತೀರ್ಸೋಯ್ತು ಅಂದ್ಬಿಟ್ಟು ಹುಡ್ಕದಿನ, ಆ ಇಲ್ಲೇ ಬಿದ್ದಿದ್ದಲ್ಲ ಅಂದ್ಬಿಟ್ಟು ಇಲ್ಲೆಲ್ಲ ಬೇಲೆ ಹುಡುಕ್ಬೇಕಾರ ಆ ಕಾಗೆ ಶನಿಕಾಗೆ ಇತ್ತಲ್ಲ, ಅದು ತಕೊಂಡೋಗಿ ಬೇಲೆ ಒಳಕ್ ಹಾಕಿತ್ತು. ಹಾ, ನನ್ ನೆಕ್ಲೆಸ್ ನನಗ್ ಸಿಕ್ತು, ನೀನೇ ಕೇಳ್ತಿ? ಅಯ್ಯಯ್ಯೋ, ಹಂಗಾರ ನಾನು ಕತ್ಕೊಂಡ್ ಹೋಗಿರೋದು ನೆಕ್ಲೆಸ್ ಅಲ್ವಾ? ದಾರ ಗೀರ ಕತ್ಕೊಂಡ್ ಹೋಗಿ ಇಟ್ಕೊಂಡ್ಬಿಟ್ಟಿನ ಹೆಂಗಪ್ಪ ನಾನು? ನನ್ ಕೈಯಾಗ ಕತ್ಕೊಂಡ್ ಹೋದಾಗ ನನ್ ಕೈ ನೋಸುದ ನೋಡಿಲ್ಲ. ನನ್ ನೆಕ್ಲೆಸ್ ಐತಿ ಅನ್ಕೊಂಡ್ ತಿಳ್ಕೊಂಡಿದ್ದಿ. ಇವಾಗ ನಮ್ಮತ್ತೆ ಮನೆಯಾಗ ಹೋಗಿ ನನ್ ನೆಕ್ಲೆಸ್ ಇಲ್ಲ ಅಂದ್ರ ಚಪ್ಪಲಿ ತಕೊಂಡ ಹೊಡಿತಾರ. ಏನ್ ಮಾಡ್ಲಿ ಏನ್ ಮಾಡ್ಲಿ ಒಂದು ಅರ್ಥನ ಆಗ್ತಿಲ್ಲ. ನೆಕ್ಲೆಸ್ಸು ಇವ್ರ ಹತ್ರ ಹೆಂಗೋಯ್ತು? ಇವ್ರು ಹೇಳ್ತಿರೋ ಕತೆ ನಾನು ನಂಬುದ? ನನ್ನ ನೆಕ್ಲೆಸ್ ಏನಾಯ್ತು? ಇವಾಗ ಯಾರ್ ಪಿತೂರಿ ಐತಿ ಅಂತ ನನಗೆ ಗೊತ್ತು. ಹ್ಮ್, ಆಡ್ಲಿ ಆಡ್ಲಿ, ಏನ್ ನಾಟಕ ಮಾಡ್ತಾಳ ಮಾಡ್ಲಿ. ಎಲ್ದಾರದೆಲ್ಲ ಆಡ್ಕೊಂಡ್ ಆಡ್ಕೊಂಡ್ ಕುಂತವಳ. ಅವಳ ಹತ್ರ ಯಾವ ಫೋಟೋ ಐತಿ ಏನೈತಿ ಎಲ್ಲ ಗೊತ್ತೈತಿ ನನ್ಗ. ನಾನೆಲ್ಲಾನು ಹೇಳ ಹೇಳ್ತೀನಿ, ಒಂದಲ್ಲ ಒಂದಿನ ನಿನ್ಗೆ ತಾಕಕ್ ತೋರ್ಸ ತೋರಿಸ್ತೀನಿ. ನಿನ್ ಗಂಡ ನಿನ್ನನ್ನು ಬುಟ್ಟಿ ಹೊಡಿಬೇಕು, ಹಂಗ್ ಮಾಡ್ತೀನಿ ನೋಡು.
ಎಷ್ಟು ದಿನ ಅಂತ ಎದುರಿಸ್ತಿ ನನ್ನ ನೆಂಟ್ರ? ಎಷ್ಟು ದಿನ ಅಂತ ಎದುರಿಸ್ತಿ? ಆಕಿ ಡ್ಯಾನ್ಸ್ ಮಾಡ್ಬೇಕಾರ ಯಾರ್ಯಾರು ಹೆಂಗ್ ಹೆಂಗ್ ಫೋಟೋ ತಕೊಂಡವ್ರ ಏನ್ ಮಾಡವ್ರ, ನನ್ನ ತಮ್ಮನ ಜೊತೆಗೂ ಫೋಟೋ ಐತಿ. ಹಂಗ ಅನ್ಕೊಂಡು ನನ್ನ ತಮ್ಮಂಗೂ ಅವಳಿಗೂ ಸಂಬಂಧ ಕಟ್ಟೋಕಾಯ್ತದ ಹೇಳೆ? ನನ್ನ ತಮ್ಮನ ಜೊತೆಗೂ ಅವಳ ಪಕ್ಕದ ನಿಂತಿರೋದ್ ಫೋಟೋ ಐತಿ. ಅವಳು ಡ್ಯಾನ್ಸ್ ಮಾಡ್ಬೇಕಾರ, ಅವಳು ಡ್ರೆಸ್ ಹಾಕೊಂಡು ಡ್ಯಾನ್ಸ್ ಮಾಡ್ಬೇಕಾರ ಮಟ್ಬೇಕಾರ ನನ್ನ ತಮ್ಮನ ಜೊತೆಗೂ ಐತಿ ಫೋಟೋ. ಕೇಳು, ಅಲ್ಲ ನಿಂತವನಲ್ಲ ಅವ್ನ ಫೋನಾಗ ಐತಿ ಇಲ್ಲ ಐತೋ ಇಲ್ವೋ ಕೇಳು. ಆಕಿ ಜೊತೆ ಡ್ಯಾನ್ಸ್ ನಾಟಕದಲ್ಲಿ ಸೇರ್ಕೊಂಡಾಗ ಅವನು ಫೋಟೋ ತೆಗ್ದಿಟ್ಕೊಂಡವನ. ಹಂಗ ಅನ್ಕೊಂಡು ಅವನಿಗೂ ನನ್ನ ತಮ್ಮಂಗೂ ಅವಳಿಗೂ ನನ್ನ ತಮ್ಮಂಗೂ ಸಂಬಂಧ ಕಟ್ಟೋಕ್ಕಾಗುತ್ತಾ? ಎಲ್ಲರಿಗೂ ಕಟ್ಟೋಕ್ಕಾಗುತ್ತೇನೆ? ಹಾ, ನೀನ್ ಎಂತ ಮಿಟುಕ್ಲಾಡಿ ಇದೀನಿ, ಅವನೆಂತ ಮಿಟುಕ್ಲಾಡವನ, ಎದಕ್ ಕಳ್ಸವನ ಬಿಟ್ಟವನ ಎಲ್ಲ ಗೊತ್ತೈತಿ. ನನ್ನ ಹತ್ರ ಭಾಳ ನಾಟಕ ಮಾಡಕ್ ಹೋಗ್ಬೇಡ. ನಿನ್ನ ಊಸ ಬರೀ ಆಟ ಎಲ್ಲ ನನಗೆ ಗೊತ್ತೈತಿ. ಹೋಗ್ತಿರ್ಬೋದು ಇಲ್ಲಿಂದ. ಹೋಗೆ ಹೋಗು, ಇಲ್ಲೇನೈತಿ ಅಂತ ಬಂದಿ ಹೋಗು.
ಎಲ್ಲಿ ಪಾಪ, ನಾನು ಸೊಸೆ ನಮ್ ಕುಟ ಹೇಳಿಲ್ಲ ಅನ್ಬಿಟ್ಟು ಇವಳು ನಾಟಕ ಮಾಡ್ತಾಳೆ. ನಾ ಬಾಯಿ ತಕ್ಕ ಒಂಚೂರು ಅವಳನ್ನ ಗ್ರಾಚಾರ ಬಿಡಿಸ್ತೀನಿ. ಕಪಾಲ್ಕೊಂದು ಇದ್ರ ತಿಕ ಮುಚ್ಕೊಂಡು ಹೋಗ್ತಾಳ. ಓ, ಮಂದಿ ಮನೆ ಹತ್ರ ಬಂದು ನಾಟಕ ಮಾಡೋದು ಇಂಥವ ಕಲ್ತಾಳೇನೋ ಈಕಿ? ಅವರಪ್ಪವು ಅದ ಕಲ್ಸ್ ಕಲ್ಸವ್ರೇನೋ. ಹಾ, ನೀ ಯಾರು ಎತ್ತ ಎಲ್ಲ ನನ್ನ ಸೊಸೆ ನನ್ನ ಹತ್ರ ಹೇಳ್ಕೊಂಡವಳ. ನನ್ನ ಹತ್ರನು ನನ್ನ ಮಗನ ಹತ್ರ ಹೇಳ್ಕೊಂಡವಳ. ನನ್ನ ಮಗನ್ ನನ್ನ ಮಗಳ ನನ್ನ ಸೊಸೆದು ನೀನೇನು ಎದ್ರಾಕಂದು ತೋರ್ಸ್ಕೊಂಡು ಮಾಡ್ಬೇಕಾಗಿಲ್ಲ. ಎಲ್ಲಾ ಫೋಟೋಗಳನ್ನ ಅವಳು ಆಗ್ಲ ತೋರ್ಸವಳ. ಹೆಂಗ್ ಹೆಂಗ್ ಫೋಟೋ ತಕೊಂಡವ್ರ, ಹೆಂಗ್ ಹೆಂಗ್ ಬಿಟ್ಟವ್ರ, ಏನು ಎತ್ತ ಪ್ರತಿಯೊಂದು ತೋರ್ಸವಳ. ನೀನು ಹಿಂದಕ್ಕ ನಿಂತ್ಕೊಂಬೇಕು, ಮಾತು ಊಸಾಬ್ರೆ ಆಡಬಾರ್ದು.
ಅಲ್ರಿ, ಆಕೆ ಪಕ್ಕ ಕುಂತಿರೋದು ನನಗೆ ಒಂದಿನಕ್ಕೂ ತೋರಿಸಿಲ್ವಲ್ಲ. ಅವಳ ಜೊತೆಗೆ ಯಾಕೆ ಫೋಟೋ ತಗೊಂಡಿದ್ದೆ ನೀನು? ನಿಂತವ್ಯಾಕೈತಿ ಅವಳ ಜೊತೆಗೆ ನಿಂತಿರೋ ಫೋಟೋ? ನಂಗೆ ತೋರ್ಸ ಇಲ್ಲ, ನನ್ಗೆ ಹೇಳು ಇಲ್ಲ ನೀನು.
ಏನ ಆಟ್ಕೋದಾಗ ಅವಾಗ ಸಾಮಾಜಿಕ ನಾಟಕ ಇದ್ರು ನಾಟಕ ಆಡುವಲ್ಲ, ಆಗ ಮೇಕಪ್ ಹಾಕೊಂಡ್ ಬತ್ತಿದ್ದ ಇವು. ಹ್ಞೂ, ಸಾಮಾಜಿಕ ನಾಟಕ ನಾಟಕದಾಗ ತುಂಡನ್ ಲಂಗ ಹಾಕೊಂಡು ಬಂದು ಡ್ಯಾನ್ಸ್ ಮಾಡ್ತಿದ್ದು. ಅವಾಗ ಫೋಟೋ ತೆಗ್ದು ಇಟ್ಕೊಂಡಿದ್ದಿ. ಹ್ಞೂ, ನಾನೇನು ಸುಮ್ ಸುಮ್ ಇಟ್ಕೊಂಡಿಲ್ಲ ಇವ್ರವ. ಹಾಂ, ಅವಾಗ ಸಾಮಾಜಿಕ ನಾಟಕ ಆಡ್ಬೇಕಾರೆ ನಮ್ಮ ಜೊತೆಗೆ ಬಂದು ಫೋಟೋ ತೆಗೆಸ್ಕೊಂಡಿದ್ವಿ. ಇವ್ರ ಜೊತೆ ಯಾಕ ಎಲ್ಲ ಹುಡುಗರು ಬಂದು ತೆಗೆಸ್ಕೊಂಡಿದ್ವಪ್ಪ. ಅದ್ರಾಗ ಏನೈತಿ? ಹೇಳಿದ್ದಿಲ್ಲ ನಾನು, ನಿಂಗೆ ತೋರ್ಸಿನಿ ಕಣ ಕುಂದ್ರು.
ಬಿಡೆ ಬಿಡೆ, ಎದಕ್ಕೆ ಹಿಂಗೆ ಜುಟ್ಟು ಹಿಡ್ಕೊಂಡು ಬಿಡೆ, ಯಾಕೆ ಎದಕ್ಕೆ ಹಿಂಗೆ ಹಿಡ್ಕೊಂಡು ಬಿಡು. ಯವ್ವ ನನ್ನ ಜುಟ್ಟು ರೇ ರೇ ಕಾಪಾಡ್ರಿ, ಎದಕ್ಕೆ ಹಿಂಗೆ ಹಿಡ್ಕೊಂಡವಳ ಜುಟ್ಟನ ಇವಳು?
ಅಯ್ಯೋ ಬಿಡ್ರಿ ಅತ್ತೆ, ಬಿಡ್ರಿ ಅತ್ತೆ, ಎದಕ್ ನನ್ ಜುಟ್ಟು ಹಿಡ್ಕೊಂಡಿರಿ ಬಿಡ್ರಿ. ಯವ್ವ ನನ್ ಜುಟ್ಟು, ಅಯ್ಯೋ ಬಿಡಿ ಅತ್ತೆ, ಬಿಡಿ ಅತ್ತೆ, ಎದಕ್ ಹಿಡ್ಕೊಂಡಿರಿ ಬಿಡ್ರಿ. ನಾವ್ ಅಕ್ಕ ತಂಗಿರು ಏನ್ ಕರ ಜಗಳ ಮಾಡ್ಕೊಂತೀವಿ, ನೀವ್ ಯಾಕೆ ಹಿಡ್ಕೊಂಡಿರಿ ಬಿಡ್ರಿ. ಯವ್ವ ಜುಟ್ಟು. ಎತ್ತೆ ಎತ್ತೆ ಕೈಯ ನಾನ್ ಸೊಸೆ ಮ್ಯಾಗಿನ್ ಜುಟ್ಟು ಮ್ಯಾಗಿಂದ ಎತ್ತೆ ಕೈನ ನಡಿಯ ನಿಮ್ಮ ಮಟ್ಟಿ ತಕ್ಕ ಕೇಳ್ಕೊಂಡೈತೀನಿ. ಮತ್ತೆ ನಮ್ಮ ಮಟ್ಟಿ ತಕ್ಕ ಎದಕ್ ಕಳ್ಸೋಳ ಲೌಡಿ ಮುಂಡೆ ಅವಳು? ಹಾ ಚಪ್ಪಲ್ ಚಪ್ಪಲ್ ತಕೊಂಡ ಹೊಡಿತೀನಿ ನಡಿ. ಹಾ ಎದಕ್ ಕಳ್ಸೋಳ ನಮ್ಮ ಮಟ್ಟಿ ತಕ್ಕ? ನಿನ್ನ ಬಟ್ಟೆ ಬುಟ್ಟೆ ಎಲ್ಲನೂ ತುಂಬಿ ತಕೊಂಬಂದು ನನ್ನ ಮಗ ಅವತ್ತ ಒಗದ್ ಬಂದವ ನಿಮ್ಮ ಮಟ್ಟಿ ತಕ್ಕ. ಎದಕ್ ಬಂದಿ? ನಾನ್ ಸೊಸೆನ ಹಿಡ್ಕೊಳ್ಳುವಂಥದ್ದು ಏನೈತಿ ನಿನ್ಗ? ಹಾ ಎದಕ್ ಹಿಡ್ಕೊಂಡಿಲ್ಲ? ನನ್ ಸೊಸೆನ ಬಿಟ್ಕೊಡಕ ನೀನ್ ಎತ್ಲ ಮಾಡಿ ಬಿಡು ಅಂತ ಹೇಳಿದ್ದು. ಕೈ ಎತ್ತು, ಕೈ ಕೈ ಮುರಿದು ಬಿಡ್ತೀನಿ, ಎತ್ತೆಲೆ ಬೋಸುಡಿ ಎತ್ತು. ಯವ್ವ ಯವ್ವ ಅತ್ತೆ ಅತ್ತೆ ಜುಟ್ಟು ಐತೈತೆ ಬಿಡಿ ಅತ್ತೆ, ಅವಳಿಗೆ ಜುಟ್ಟು ಬಿಟ್ಟಿನಿ ಬಿಡಿ ಅತ್ತೆ, ಬಿಡಿ ಅತ್ತೆ, ಇನ್ನೊಂದ್ಕಿತ ಹಿಡಿಯಕ್ಕಿಲ್ಲ ಬಿಡಿ ಅತ್ತೆ, ನಂದ ತಪ್ಪಾಯ್ತು ಬಿಡಿ. ಅಯ್ಯವ್ವ ನೋಯ್ತೈತೆ ಬಿಡಿ ಅತ್ತೆ, ಅತ್ತೆ ಜುಟ್ಟು ನೀವ್ಯಾಕೆ ನಮ್ಮ ಮಟ್ಟಿ ತಕ್ಕೋತೀರ? ಬಿಡಿ ಬಿಡಿ, ನಾನು ಹೋಯ್ತೀನಿ ಬಿಡಿ, ಇನ್ನೊಂದ್ಕಿತ ಬರಕ್ಕಿಲ್ಲ ಬಿಡಿ.
ಸಮಾಧಾನ ಮಾಡ್ಕೊ ನೃತ್ಯ, ಸಮಾಧಾನ ಮಾಡ್ಕೊ, ಏನು ಆಗಕ್ಕಿಲ್ಲ. ಹಾ ನಾನಾ ಜುಟ್ಟು ಹಿಡ್ದಿದ್ದಾಗ್ಲೇ ಬಂದು ಬಡೀನಿ, ಅವ್ವ ಇದ್ಲಲ್ಲ ಅನ್ಬಿಟ್ಟು ಸುಮ್ಕ ಇದ್ದಿ, ಅವ್ವನ ಬಡಿತಾಳ ನೋಡಂತೇಳಿ. ಹಾ ಅವ್ವ ನಿನ್ ಮ್ಯಾಗ ಭಾಳ ಜೀವಿಟ್ರವಳ, ಸುಮ್ಕಿರು, ನಿನ್ಗೇನೋ ಆಗ್ದಂಗ ನೋಡ್ಕಂತಾಳ ಅವ್ವ. ನಮ್ಮ ಅವ್ವನ ಒಬ್ಬಕಿನ ಚೆನ್ನಾಗಿ ಮೆಚ್ಕೊ ಹೋಗು, ಅಷ್ಟ ಸಾಕು. ಮೆಚ್ಚೋದೇನಿಲ್ಲ, ಚೆನ್ನಾಗಿ ನೋಡ್ಕೊಂಡು ಹೋಗು, ಮೆಚ್ಚುವಂಥದ್ದು ಕೆಲಸ ಮಾಡ್ಬೇಡ. ಹಾ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗು, ಅದು ಅವಳ ಮೆಚ್ಕಂತಾಳ.
ಇರೋರ್ಗೆ ಎಲ್ಲಾರ್ಗು ಹೇಳ್ತಾನೆ ಕೇಳ್ಕೊಳ್ರಿ, ನಮ್ ಸೊಸೆ ವಿಚಾರಕ್ಕ ನನ್ನ ಮಗನ ವಿಚಾರಕ್ಕ ಯಾರು ಬರೋದಾಲಿ, ಅವಳ ಮುಂದಲೆ ಹಿಡಿದಾಲಿ, ಅವಳ ಫೋಟೋಗಳು ಇಟ್ಕೊಂಡ್ ನಾಟಕ ಮಾಡೋದಾಲಿ. ಹಾ ಏನ ಫೋಟೋ ಇಟ್ಕೊಂಡ್ ನಾಟಕ ಮಾಡೋದು, ಏನ್ ತರದ್ಗಿ ಕಿತ್ತಿ ಗುಡ್ಡೆ ಹಾಕಂತ್ರಿ ಅಂತ ಹೇಳಿದ್ರೆ ನಾಟಕ ಮಾಡೋದು? ಹಾ ಎಂತೆಂತರ ಬಿಚ್ಕೊಂಡಿರೋರೆಲ್ಲ ಏನ್ ಚೆನ್ನಾಗ ಕುಣಿತಾವ್ರ. ಹಾ ನನ್ ಸೊಸೆ ಏನೋ ಡ್ಯಾನ್ಸ್ ಆಗಿದ್ಲಪ್ಪ, ಏನೋ ಒಂದ್ ಫೋಟೋ ತಕೊಂಡವ್ರ ಅಕ್ಕಪಕ್ಕ ನಿಂತ್ಕೊಂಡು, ಅದ್ನ ಏನೇನೋ ಬೇಕಾದಾಗ ಮಾಡ್ಕೊಂಡ್ ಎಡಿಟ್ ಮಾಡ್ಕೊಂಡ್ ಕೂತಾರ. ಅಂತದ್ನೆಲ್ಲ ನನ್ ಮಗ ಸೊಸೆಗ ನೀನು ಹಂಗ್ ಮಾಡ್ದಿ ಹಿಂಗ್ ಮಾಡ್ದಿ ಅಂತ ಬರೋದು ಹೊಟ್ಟಿ ತಕ ಯಾವಳಾರು ನೋಡಿನಲ್ಲ ಪುಕ್ಲಿ ಮ್ಯಾಗ ಒದೆಯೋದು ಬುಡಕಿಲ್ಲ ಮಾತ್ರ ಲೌಡಿರ್ನ. ಅಯ್ಯೋ ಬಿಡ್ರಿ ಅತ್ತೆ, ಬಿಡ್ರಿ ಅತ್ತೆ, ನಂಗೆ ಜುಟ್ಟನು ಬಹಳ ನೋಯ್ತೈತೆ ಬಿಡ್ರಿ ಅತ್ತೆ, ಇನ್ನೊಂದ್ಕಿತ ನಿಮ್ಮ ಮಟ್ಟಿ ತಕ ಬರಕಿಲ್ಲ ಬಿಡ್ರಿ. ಯವ್ವ ನನ್ ಜುಟ್ಟು ಐತಲ್ಲಪ್ಪ, ಈ ಅಮ್ಮ ಏನಪ್ಪ ಹಿಂಗ ಒಳ್ಳೆ ಅಮ್ಮಾರಿ ಆಗ್ಬಿಟ್ಟವಳ, ಜುಟ್ಟು ನೋಯ್ತೈತೆ ಬಿಡಿ ಅತ್ತೆ ಬಿಡಿ, ಹಿಂಗೆ ಎಳಿಬ್ಯಾಡ್ರಿ ಬಿಡ್ರಿ ಅತ್ತೆ, ಯವ್ವ ನನ್ ಜುಟ್ಟು.
ಬಿಡ್ಬೇಡ ಕಣ ಯವ್ವ, ಬಿಡ್ಬೇಡ. ಅವಳು ರುದ್ರಿತ ಕೇಳ್ಕೊ ಹೋಗು, ಅದೇ ಕಟ್ಟಿತ ಕಳ್ಸವಳೆ ನನ್ನ ಮಟ್ಟಿ ತಕ. ಹಾ ನನ್ನ ಮಗ ನನ್ನ ಗಂಡ ಹಂಗ ಮಾಡೋಣ ಹಿಂಗ್ ಮಾಡೋಣ ಅಂತ ಕಳ್ಸವಳು ಏನ ನನ್ನ ಮಗಂದೇ ಒಗ್ಲುಕೋ ಅಂತೇಳಿ ಅವಳು. ಬಿಡ್ಬೇಡ ಕಣವ, ಹೇಳ್ಕೊಂಡು ಹೋಗು. ಇವಳನ್ನ ಕರ್ಕೊಂಡೋಗಿ ನಾನು ಲೆಕ್ಲೆಸ್ ಏನು ಲೆಕ್ಲೆಸ್ ಬಗ್ಗೆ ಮಾತಾಡ್ತಾಳಲ್ಲ ಏನು ಅಂತ ಕೇಳಿ ಸರಿಯಾಗಿ ಉತ್ತರ ಕೊಟ್ಟು ಬಾ. ಯಾವ ಅಜ್ಜಿದು ಯಾವ ತಾತಂದು ಇಟ್ಟವಳೆ ಇವಳು ಅಟ್ಟಿಯಾಗ ಯಾವ್ದು ಇಟ್ಟವಳೆ ಅಂತ ಮಾತಾಡಕ್ ಹೋತಾಳೆ ಇವಳು. ಹಾ ಇವಳಿಗೆ ಮಾಡ್ಕೊಡ್ದಿರೋದು ಅವಳಿಗೆ ಹೆಂಗ್ ಕೊಟ್ಟಿದ್ಲಂತ ನನಗೂ ಎಲ್ಲ ಗೊತ್ತೈತಿ ಕಣ, ನಾನು ಎಲ್ರು ಎಲ್ಲಾನು ಹೇಳವಳ. ಯಾವ ನೆಕ್ಲೆಸ್ ಏನು ಏನು ಕದ್ದು ಮಡಿಕೊಂಡಿದ್ಲು, ಯಾವ ನಾಟಕ ಮಾಡಿದ್ಲು ಅಂತೇಳಿ ಎಲ್ಲ ಗೊತ್ತೈತಿ. ಹೋಗು, ಹೇಳ್ಕೊಂಡ್ ಹೋಗಿ ನಾಲ್ಕು ಬಡ್ದು ಬರೋಗು.
ನಡಿಯೇ ನಡಿ. ಹಾ ನಿನ್ ಗಂಡನ ಮುಂದೆನೂ ಅದ್ಯಾವನ ಮಡಿಕೊಂಡು ಈಗ ಮಾಡ್ಕೊಂಡಿಯಲ್ಲ ಗಂಡನ್ನ, ಬಣ್ಣ ಗಂಡನ್ ಬಿಟ್ಟು ಮಿಂಡು ಮಾಡ್ಕೊಂಡಿಯಲ್ಲ, ಅವನ ಎದುರುಗುವ ಮತ್ತ ಅವ್ರ ಅವನ ಎದುರುಗುವ ಚಪ್ಲಿ ತಕೊಂಡ್ ಹೊಡೆದು ಬರ್ತೀನಿ ನಿನ್ಗ ನಡಿ. ಹಾ ಹಿಂಗ ಬಿಟ್ರೆ ಆಗಕ್ಕಿಲ್ಲ ನಡಿ, ಚಪ್ಲಿನ ಕೈಯಾಗ ತಕಂತೀನಿ ಇರು ಒಸಿ, ಅವಾಗ ಅದ್ರಾಗ ಹೊಡೆದ್ರ ನಿನಗೆ ಬುದ್ಧಿ ಬರೋದು. ಬಾ ನಡಿ ನಡಿ.
ನಡಿ, ಚಪ್ಲಿನ ಕೈಯಾಗ ಎತ್ಕೊಂಡಿ ನಡಿ. ನಿನಗ ಇದ್ರಾಗ ಬಡ್ದು ಬುದ್ಧಿ ಹೇಳ್ ಬರ್ತೀನಿ. ಯಾವನ ಮಿಂಡ ನನ್ ಮಗನ್ ಜೊತೆ ಹೋಗಿದ್ಯಲ್ಲ, ನಡಿ. ಅವನ ಎದುರುಗ ನಿನ್ಗ ಚಪ್ಲಿ ತಕೊಂಡ್ ಹೊಡೆದು, ಹಾ ಏನ್ ಮಾಡಿದಿ ಏನ್ ಬಿಟ್ಟಿದಿ ಎದಕ್ ಬಂದಿದಿ ನಮ್ಮ ಮಟ್ಟಿ ತಕ ಅಂತ ಹೇಳಿ ಸರಿಯಾಗಿ ಬಡ್ದು ಬರ್ತೀನಿ ಬಾ. ಓ ನಾಟಕ ಮಾಡ್ಕೊಂಬತ್ತಿ ಏನು ನೀನು? ನಡಿ ನಡಿ, ಮೆಟ್ರು ಕೊಡ್ತಾಳ ಐತಿ ನಿನ್ಗ. ಚಪ್ಲಿ ಕಿತ್ತು ಬರ್ಬೇಕು ಹಂಗ ಹೊಡಿಯೋದ್, ನಡಿ ನಿನ್ಗ ಐತಿ. ಸೊಸೆ ವಿಚಾರಕ್ಕ ಯಾವಳ ಅಲ್ಲಿ ಯಾವನ ಅಲ್ಲಿ ಬಂದಾರ ಅಂದ್ರೆ ಈ ಚಪ್ಲಿಲಿ ಇವಳಿಗೆ ಹೆಂಗ್ ಹೊಡಿತೀನಿ ಹಂಗ ಹೊಡಿಯೋದು. ಈಗಲೇ ಹೇಳ್ತಾವನಿ ನನ್ನ ಮಗನ ವಿಚಾರಕ್ಕ ನಾನು ಸೊಸೆ ವಿಚಾರಕ್ಕೆ ಬರಬಾರ್ದು ಯಾವ ಲೌಡಿ ಮುಂಡೆರುವ. ಹಾ ನನ್ಗೊಬ್ನ ಮಗ ಇರೋದು ವೆಂಕಟೇಶ ನೃತ್ಯ, ಅವ್ರು ಬಿಟ್ರೆ ಇನ್ಯಾರು ಇಲ್ಲ. ನಮ್ ಸ್ಥಾನಮಾನನ ಯಾವಾಗ ನಮ್ನ ಕೀಳಕ್ ಕಂಡ್ರು ಅವತ್ತ ನನ್ನ ಮಗ ಸತ್ತೋದ ನನ್ನ ಪಾಲ್ಗ. ನೃತ್ಯನವ ಮತ್ತ ವೆಂಕಟೇಶನ ನನ್ನ ಮಗ ಸೊಸೆ, ಅದ್ ಬಿಟ್ರೆ ಇನ್ಯಾರು ಇಲ್ಲ. ಬೇಸು ಚೆನ್ನಾಗಿ ಬತ್ತಾರ ಅವ್ವ ಅನ್ಕೊಂಡು ನೋಡ್ಕಂತೀನಿ. ನೋಡ್ಕಂದಿಲ್ವಾ ನನ್ನ ಮಗ ಸೊಸೆಗೆ ಕೇಳ ಬಗ್ಗೆ ಕೊಯ್ತಾರ, ಹಿಂಗ ಚಪ್ಲಿ ತಕೊಂಡ ಹೊಡಿಯೋದವ್ರ್ಗ. ಏನಪ್ಪ ಮಾಡೋದು, ಈ ಅಮ್ಮ ಬೇರೆ ಬರ್ತೀನಿ ಅಂತಾಳೆ, ಇವಳು ಕೊಳ್ಳಾಗಿರೋ ನೆಕ್ಲೆಸ್ ನೋಡಿದ್ರೆ ಪ್ರಜು ನನ್ನ ಒದ್ದ ಹೊರಕಾಗ್ತಾನ. ಏನ್ ಮಾಡ್ಲಿ ಏನ್ ಮಾಡ್ಲಿ? ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗ ಸೊಸೆ ಹಿಂಗ್ ಮಾಡ್ತಾರ ಬಿಡ್ತಾರ ಅನ್ಬಿಟ್ಟು ನನ್ನ ಸೊಸೆದು ಆಗ ಡ್ಯಾನ್ಸ್ಗೆ ಹೋಗ್ತಿದ್ಲು. ಅವಾಗ ಫೋಟೋಗಳವ ಅದನ್ನ ಏನೇನೋ ಎಡಿಟ್ ಪಡಿಟ್ ಮಾಡ್ಕೊಂಡು ಹಾಕ ಮಡಿಕಂದವ್ರಂತ ನನ್ನ ಮಗ ಸೊಸೆ ಇಬ್ರು ಅಳ್ಕಂತ ಹೇಳಿದ್ರು ಫೋಟೋಗಳೆಲ್ಲ ತೋರಿಸಿ. ಹಾ ಅದನ್ನೆಲ್ಲ ಅವು ಸಿಟ್ಕೊಂಡಿದ್ರಂತ. ಇವಳು ಫೋನ್ಗೂ ಒಂದ್ ನಾಲ್ಕು ದಿನ ಕಳ್ಸವ್ರ, ಇದನ್ನ ಕಳಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ ಅಂತೇಳಿ. ಮಾಡಿದ್ರಾಗ ಏನೈತಿ, ಅವಾಗೆಲ್ಲ ಡ್ಯಾನ್ಸು ಅವು ಇವು ನಾಟಕ ಮಾಡವಳ ಪಾಪ ತಿನ್ನಕ್ಕೆ ಇಟ್ಟಿದ್ದಿಲ್ಲ ಅಂತ ಫೋಟೋಗಳನ್ನೆಲ್ಲ ತಕೊಂಡ್ಬಿಟ್ಟು ಇವರು ನಾಟಕ ಮಾಡ್ಬಿಟ್ಟು ಇವಾಗ ಬಂದು ನನ್ನ ಸೊಸೆನ ಇದ್ ಮಾಡಿ ಹಾ ಹಂಗ್ ಮಾಡಿದಿ ಹಿಂಗ್ ಮಾಡಿದಿ ಅಂತೇಳಿ ಹಾ ಹೇಳ್ಸಿ ರೊಕ್ಕ ಕಿತ್ರಮ್ಮ ಮಾಡಮ್ಮ ಅನ್ಕೊಂಡ್ ಬಂದಾರ. ಎದಕ್ ಕೊಟ್ಬಿಡುಮ್ಮ, ಎದಕ್ ಮಾಡ್ಬೇಕು ಐತಿ ಇವಳ್ಗ. ಇವಳು ಕರ್ಕೊಂಡೋಗಿ ಚಪ್ಪಲಿ ತಕೊಂಡ್ ಹೊಡೆದು ಹೇಳ್ ಬಂದ್ರ ನೆಟ್ವರ್ಕ್ ಬುದ್ಧಿ ಕಲ್ತ್ಕೊಂಡ್ ಹೋಯ್ತಾಳ, ಇಲ್ಲ ಅಂದ್ರೆ ಇಲ್ಲ ನಾಟಕ ಮಾಡ್ಕೊಂಡ್ ಕೂತಿರ್ತಾಳ. ಹೋಗಿ ಅವ್ರ ಅತ್ತೆ ಮತ್ತೆ ಮುಂದೆನ ಚಪ್ಪಲಿ ತಕೊಂಡ್ ಹೊಡೆದು ಬರ್ತೀನಿ ಇಲ್ಲ ಅವಳೀಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.